ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಕ್ರಿಸ್ಪಿಯಾಗಿ ಖಾರ ಖಾರವಾಗಿ ಚಳಿಗೆ ತುಂಬ ರುಚಿ ಕೊಡುವಂತಹ ಒಂದು ಮಸಾಲ ರೊಟ್ಟಿನ ಮಾಡ್ತಾಯಿದ್ದೀನಿ. ಎಲ್ಲರೂ ಕೂಡ ಮಾಡ್ತಾರೆ ಮಸಾಲ ರೊಟ್ಟಿ, ಬರೀ ಸಬ್ಬಸಿಗೆ ಸೊಪ್ಪು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕಿ. ಆದರೆ ನಾನಿಲ್ಲಿ ಸ್ವಲ್ಪ ಸೊಪ್ಪನ್ನು ಹೇಗೆ ಮಿಕ್ಸ್ ಮಾಡಿಕೊಂಡು ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಈ ಥರ ಸೊಪ್ಪಿನ ಮಸಾಲ ರೊಟ್ಟಿ ಮಾಡ್ಕೊತೀನಿ, ಎಂದೆಂದಿಗೂ ನೀವು ಮರೆಯೋಲ್ಲ ಈ ಟೇಸ್ಟನ್ನ, ಸೂಪರಾಗಿರುತ್ತೆ. ಹಾಗಾದರೆ ಈ ಬನ್ನಿ ನಾವು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲರೂ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಹಾಗಾದರೆ ನೋಡೋಣ. ಫಸ್ಟ್ ಇಲ್ಲಿ ಬಾಣಲಿಗೆ ಎರಡು ಚಮಚ ಎಣ್ಣೆನ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆನ ಸಿಡಿಸಿದ ನಂತರ ಒಂದು ಒಂದು ಬಟ್ಲಷ್ಟು ನಾನು ಇಲ್ಲಿ ಚಿರೋಟಿ ರವೆನ ತಗೊಂಡಿದ್ದೆ. ಸಣ್ಣ ಬಟ್ಲಲ್ಲಿ ಚಿರೋಟಿ ರವೆನ ತಗೊಂಡು ಅದನ್ನು ಕೂಡ ಎಣ್ಣೆಲ್ಲ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಯಾಕೆ ಹೀಗೆ ಹುರಿಬೇಕು ಅಂದರೆ ಕ್ರಿಸ್ಪಿಯಾಗಿ ಬರುತ್ತೆ, ಸಖತ್ ಟೇಸ್ಟಿಯಾಗಿರುತ್ತೆ. ಈ ರೀತಿ ಹುರ್ಕೊಂಡು ಒಂದು ಸತಿ ಮಾಡಿ ನೋಡಿ. ನೆಕ್ಸ್ಟು ಎರಡು ಈರುಳ್ಳಿ ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಸಣ್ಣದಾಗಿ ಹೆಚ್ಕೊಂಡು ಅದನ್ನು ಸಹ ಇದರಲ್ಲಿ ಹಾಕಿ ಹುರ್ಕೊಳ್ಬೇಕು. ಈ ರೀತಿ ಹುರ್ಕೊಳೋದ್ರಿಂದ ನಮಗೆ ತಾಳಿಪಟ್ಟು ತಿನ್ನುವಾಗ ಕ್ರಿಸ್ಪಿ ಟೇಸ್ಟ್ ಬರ್ತಾ ಇರುತ್ತೆ, ಕುರುಮ್ ಕುರುಮ್ ಅನ್ನೋ ಬರ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಇಲ್ಲಿ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿನ ನಾನು ರುಬ್ಕೊಂಡಿದ್ದೀನಿ. ಖಾರ ಖಾರವಾಗಿ ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರ ಬೇಕೋ ಅಷ್ಟನ್ನ ಹುರ್ಕೊಳ್ಳಿ ನೀವು. ಈ ನೋಡಿ, ಈ ರೀತಿಯಾಗಿ ಹಸಿಮೆಣ್ಸಿನ್ಕಾಯಿನ ರುಬ್ಕೊಳೋದ್ರಿಂದ ನಮಗೆ ಹಸಿಮೆಣ್ಸಿನ್ಕಾಯಿ ತಿನ್ನುವಾಗ ಬಾಯಿಗೆ ಹಾಗೆ ಸಿಗೋದಿಲ್ಲ. ಬಟ್ ಇದು ಎಲ್ಲ ಫುಲ್ ರುಬ್ಬು ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ನಾನಿಲ್ಲಿ ಅನ್ನ ಏನಾದರೂ ಉಳಿದಿದೆ ಅನ್ನುವಾಗ ಈ ರೆಸಿಪಿನ ಮಾಡ್ತೀನಿ. ನೀವು ಸಪ್ರೇಟ್ ಅನ್ನನಾರು ಮಾಡ್ಕೊಳ್ಳಿ, ಇಲ್ಲ ಅನ್ನ ಉಳಿದಿದೆ ಅಂತಂದರೆ ಈ ರೀತಿಯಾಗಿ ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ಕೂಡ ಕಲಿಸ್ಕೋಬೇಕು. ನಾನಿಲ್ಲಿ ಚಿರೋಟಿ ರವೆ ಹಾಕೋದ್ರಿಂದ ಈ ಅನ್ನನ ಮಿಕ್ಸಿಗೆ ಹಾಕಿ ರುಬ್ಕೊಂಡು ಹಾಕೊಳ್ಳೋದ್ರಿಂದ ಎರಡಕ್ಕೂ ಕೂಡ ಹೊಂದ್ಕೊಳುತ್ತೆ, ಯಾವುದೇ ರೀತಿಯಾಗಿ ನೀರು ಒಡೆಯೋಲ್ಲ. ತಾಳಿಪಟ್ಟು ತೊಟ್ಟುವಾಗ ಈ ಅನ್ನ ಹಾಕ್ಕೊಂಡ್ರೆ ನಮಗೆ ನೀರು ಒಡುತ್ತೆ ಮತ್ತು ತೊಟ್ಲಿಕ್ಕೆ ಬರಲ್ಲ ಅನ್ನೋರು ಈ ಚಿರೋಟಿ ರವೆನ ಆ್ಯಡ್ ಮಾಡ್ಕೊಳ್ಳಿ ಅಂತಲೇ ಹೇಳ್ತಾ ಇರೋದು ಅಷ್ಟೇ. ನೋಡಿ, ಇದಾದ ನಂತರ ನಾನಿಲ್ಲಿ ಫಸ್ಟ್ ಮೇಯ್ನ್ ಇಂಗ್ರೀಡಿಯೆಂಟು ಸೊಪ್ಪು. ಇಲ್ಲಿ ನಾನು ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು ಮತ್ತು ಇದು ಸಬ್ಸಿಗೆ ಸೊಪ್ಪು ಮತ್ತು ತೋಟದಲ್ಲಿ ಹೊಲದಲ್ಲಿ ಹೊಲ ಸೊಪ್ಪು ಅಂತ ಮಾರ್ತಾರಲ್ಲ ಅದನ್ನು ಕೂಡ ತೊಗೊಂಡು ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಬಟ್ಲು ಅಕ್ಕಿ ಹಿಟ್ಟು ಮತ್ತು ಒಂದು ಬಟ್ಲು ಗೋಧಿ ಹಿಟ್ಟು, ಮೆಂತ್ಯದ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಇದು ನೀಟಾಗಿ ಕಲಿಸ್ಕೋಬೇಕು. ನಿಮ್ಗೆ ಆಲ್ರೆಡಿ ನಾನಿಲ್ಲಿ ಮೆಣಸಿನ್ಕಾಯಿನ ರುಬ್ಕೊಂಡು ಹಾಕ್ಕೊಂಡಿದ್ದೀನಿ, ಖಾರಕ್ಕೆ ಕರೆಕ್ಟಾಗಿ ಹಾಕ್ಕೊಂಡಿರ್ತೀನಿ. ಉಪ್ಪು ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ, ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀಟಾಗಿ ಕೈಯಿಂದ ಕಲಿಸ್ಕೋಬೇಕು. ಈ ರೀತಿ ಪ್ರತಿಯೊಂದು ಕಡೆಯೂ ನೀಟಾಗಿ ಕೈ ಆಡಿಸ್ತಾ ಕಲಿಸ್ಕೊಂಡು ಆದಮೇಲೆ ನಾವು ಸ್ವಲ್ಪ ನೀರನ್ನು ಬೇಕಂದರೆ ಆ್ಯಡ್ ಮಾಡ್ಕೋಬೇಕಷ್ಟೇ. ಯಾಕೆ ಅಂದರೆ ನಾವಿಲ್ಲಿ ಅನ್ನನ ಆಲ್ರೆಡಿ ಸ್ವಲ್ಪ ನೀರು ಹಾಕಿ ರುಬ್ಕೊಂಡಿರ್ತೀವಲ್ಲ, ಅದಕ್ಕೋಸ್ಕರ ಜಾಸ್ತಿ ನೀರು ಹಾಕ್ಬಿಡುತ್ತೆ ಅಂಥೇಳಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಬೇಕಾದರೆ ಕಲಿಸ್ಕೋಬೋದು. ನೋಡಿ, ಫಸ್ಟಿಗೆ ನೀರು ಹಾಕೊಳ್ಳೋಕೆ ಹೋಗಬೇಡಿ, ಇಲ್ಲ ಅದು ಮೆತ್ತಗಾಗ್ಬಿಟ್ರೆ ಚೆನ್ನಾಗಿರಲ್ಲ. ಈ ರೀತಿ ಈ ಹದಕ್ಕೆ ನಾನು ಈಗ ಕಲಿಸ್ತಾ ಇದ್ದೀನಲ್ಲ, ಈ ಹದಕ್ಕೆ ಬಂದರೆ ಸಾಕು, ಸ್ವಲ್ಪ ಚಪಾತಿ ಹಿಟ್ಟಿನ ಹದಕ್ಕೆ ಬಂದರೆ ಸಾಕು, ತುಂಬ ಚೆನ್ನಾಗಿ ನಾವು ತಟ್ಕೋಬೋದು ಇದನ್ನು. ನೆಕ್ಸ್ಟ್ ನಾವಿಲ್ಲಿ ಲಾಸ್ಟಲ್ಲಿ ಇದೆಲ್ಲ ಕಲಸಿದಾದಮೇಲೆ ಒಂದು ಎರಡು ಚಮಚ ಎಣ್ಣೆನ ಹಾಕ್ಬಿಟ್ಟು ಅದನ್ನು ಲಾಸ್ಟಲ್ಲಿ ಇನ್ನೊಂದು ಸತಿ ಅದನ್ನು ನಾದಬೇಕು ಅಷ್ಟೇ. ನಾದಾದಮೇಲೆ ಇದು ಪರ್ಫೆಕ್ಟಾಗಿ ಆಗಿರುತ್ತೆ. ನಾ ಚೆನ್ನಾಗಿ ನಾದಷ್ಟು ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ ತಾಳಿಪಟ್ಟು. ಇದನ್ನು ನೀವು ಉಂಡೆ ಉಂಡೆಗಳಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ಅಳತೆಗೆ ಉಂಡೆಗಳನ್ನು ಮಾಡಿಕೊಂಡು ಮೊದಲೇ ಇಟ್ಕೊಂಡಿದ್ರೆ ನಿಮಗೆ ಈಸಿ ಆಗುತ್ತೆ ಅಷ್ಟೇ. ನೆಕ್ಸ್ಟ್ ಇಲ್ಲಿ ನಾನು ಹಂಚಿಟ್ಟಿದ್ದೀನಿ, ಹಂಚು ಕಾಯ್ತಾ ಇರಲಿ, ಅಷ್ಟೊತ್ತಿಗೆ ನಾನು ತಟ್ಕೊಳ್ಳೋಕೆ ಬರ್ತಾಯಿದ್ದೀನಿ. ಒಂದು ಸಣ್ಣ ಉಂಡೆ ತೊಗೊಂಡು ಅದಕ್ಕೆ ಸ್ವಲ್ಪ ಮೇಲ್ಗಡೆನೂ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕೆಳಗಡೆನೂ ಎಣ್ಣೆ ಹಾಕ್ಕೊಂಡು ಈ ರೀತಿಯಾಗಿ ಕೈಯಲ್ಲೇ ತೊಟ್ಟೋದ್ರಿಂದ ಬೇಗ ಬೇಗನೆ ಹರಡ್ಕೊಳ್ತಾ ಬರುತ್ತೆ. ಇಲ್ಲಿ ನಾವು ಲತೋಟಿನ ಉಪಯೋಗಿಸೋದೇನು ಬೇಕಾಗಿಲ್ಲ, ಕೈಯಲ್ಲೇ ತಟ್ಟಲಿಕ್ಕೆ ತುಂಬ ಈಸಿಯಾಗಿ ಬರುತ್ತೆ ಇದು. ನಾನಿಲ್ಲಿ ಹಂಚಿ ಮೇಲೆ ಹಾಕ್ತಾ ಇದ್ದೀನಿ ನೋಡಿ, ಎರಡೂ ಕಡೆನೂ ಎಣ್ಣೆ ಹಾಕಿ ಬೇಯಿಸಬೇಕು ಇದನ್ನು. ತುಂಬ ಕ್ರಿಸ್ಪಿಯಾಗಿರುತ್ತೆ. ಎಷ್ಟು ನಾವು ಚೆನ್ನಾಗಿ ಮಂದ ಉರಿನಲ್ಲಿ ಬೇಯಿಸ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಟೇಸ್ಟ್ ಇದಕ್ಕೆ. ನಿಮಗೆ ನೋಡಿಕೊಂಡು ಇನ್ನೊಂದು ಸತಿ ಹಾಕೋ ಉಪ್ಪು ಬೇಕಾದರೆ ಹಾಕೋಬೋದು. ಒಂದು ಸತಿ ಮಾಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಹೇಗಿರುತ್ತೆ ಅಂತ. ನೀವು ಒಂದು ಕಡೆ ಬೇಯಿಸ್ತಾ ಇರಬೇಕು, ಇನ್ನೊಂದು ಕಡೆ ತಟ್ಟುತ್ತಾ ಇರಬೇಕು. ಈ ರೀತಿ ಮಾಡೋದ್ರಿಂದ ಬೇಗ ಬೇಗನೂ ಈ ತಾಳಿಪಟ್ಟನ್ನ ಮಾಡ್ಬೋದು. ಇಂಥ ತಾಳಿಪಟ್ಟು ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ನೀವು ಒಂದು ಸತಿ ಮಾಡ್ಕೊಂಡು ತಿನ್ನಿ. ಈ ಕೆಂಪು ಚಟ್ನಿ ಜೊತೆಗೆ ತಾಳಿಪಟ್ಟನ್ನ ತಿನ್ನೋಕ್ಕೆ ಸೂಪರಾಗಿರುತ್ತೆ ಟೇಸ್ಟು. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಿಮ್ಮೆಲ್ರಿಗೂ ಕೆಂಪು ಚಟ್ನಿ ರೆಸಿಪಿನೂ ಬೇಕು ಅಂತ ಅನ್ನೋರು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೆಳಗಡೆ ನಾನು ಲಿಂಕನ್ನು ಶೇರ್ ಮಾಡಿರ್ತೀನಿ. ಈ ಕೆಂಪು ಚಟ್ನಿ ಮಾಡೋದು ಹೇಗೆ ಅಂತ ಅದನ್ನು ನೋಡಿ ತಿಳ್ಕೊಳ್ಳಿ, ಓಕೆನಾ? ನೀವು ಕೂಡ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾ, ನಿಮ್ಮೆಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ಸಬ್ಸ್ಕ್ರೈಬ್ ಮಾಡದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರಿ ಅಂತ ಹೇಳ್ತಾ, thank you friends.